ಯಾವ್ಯಾವ ಪದಾರ್ಥಗಳನ್ನು ಬಳಸ್ತೀರಿ
ಸ್ಟೆಪ್ಪು ಹಂಗಂತ ನೀವು ಹೇಳ್ಬೇಕು. ನೀವು ನಮಗೆ ಅಚ್ಚ ಕನ್ನಡದಲ್ಲಿ ಹೇಳಿದ್ರೆ ನಮ್ಗೆ ಅರ್ಥ ಆಗಲ್ಲ.
ನೀವು? ಈಗ ಈರುಳ್ಳಿ ಆಗಿದೆ ಮತ್ತೆ
ಈರುಳ್ಳಿ, ಟೊಮೊಟೊ, ಕ್ಯಾರೆಟ್, ಕೊತ್ತಂಬರಿ ಸ್ವಲ್ಪ ನೀವು ತರಗೆ ಹೇಳ್ದೆ ನೀನು ಬೇಡ ಅಲ್ಲೇ.
ಹ್ಮ್ ಈಗ ಈಗ ಯಾವ ಮಿಶ್ರಣವನ್ನು ಇದಕ್ಕೆ ಮಿಕ್ಸ್ ಮಾಡ್ತೀರಾ ಫಸ್ಟ್ ಹೇಳಿ.
ಮಿಶ್ರಣ ಫಸ್ಟ್ ಸ್ವಲ್ಪ ಎತ್ತಿಡಬೇಕು.
ಸರಿ ಆಯಿತು. ಇದಕ್ಕೆ ಇದಕ್ಕೆ ಫಸ್ಟ್ ಏನು ಮಾಡ್ತೀರಿ ಹೇಳಿ?
ಇದು ಸ್ವಲ್ಪ ಟೇಸ್ಟ್ ನೋಡ್ತೀರಾ? ಇದು ಕರೆಕ್ಟಾಗಿದೆಯಾ?
ಒಂಚೂರು ನಾನು ತಗೊಂಡ್ಬಿಡ್ತೀನಿ.
ಕರೆಕ್ಟಾಗಿದೆ ಉಪ್ಪು ಖಾರ ಅಂತ.
ಸೂಪರ್ ತಗೊಂಬಿಡು ತಗೊಂಬಿಡು.
ಉಪ್ಪು ಖಾರ ಕರೆಕ್ಟಾಗಿದೆಯಾ?
ಹ್ಞೂ ನೀವು ಮೆಣಸಿನ್ಕಾಯಿ ಕಟ್ ಮಾಡಲ್ವಾ?
ಮೆಣಸಿನ್ಕಾಯಿನೂ ಬೇಡ ಅನ್ಕೊಂಡಿದ್ದೀನಿ.
ಹೌದಾ?
ಹಾಂ,
ಎಲ್ಲಿ ಮ ರುಚಿಗೆ ತಕ್ಕಷ್ಟು ಒಂದೊಂದು ಸಿಗ್ತಾ ಇರಲ್ಲ ಎಲ್ಲೊಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ.
ತರಕ ಕಟ್ ಮಾಡ್ತದೆ ನಾನು ನೋಡಿ.
ಅದಾದ್ಮೇಲೆ ಏನು ಮಾಡ್ತೀರಿ?
ಇದು ಉಪ್ಪು ಖಾರ ಕರೆಕ್ಟಾಗೈತಿಲ್ಲ?
ಅದು ಸೂಪರ್ ಆಗಿದೆ.
ಖಾರನೂ ಕರೆಕ್ಟಾ?
ಏನು ಮಾಡ್ತೀರಿ?
ಖಾರ ಉಪ್ಪು ಕರೆಕ್ಟಾಗಿದೆಯಾ?
ಹೌದು, ಕರೆಕ್ಟಾಗಿದೆ.
ಬೇಡ,
ಬೇಕಾದರೆ ಮತ್ತೆ ಹಾಕಿಕೊಳ್ಳೋಣ ಬಿಡಿ.
ಹಂಗೆ ಬೇಡ. ಇವು ಕರೆಕ್ಟಾಗಿದೆಯಾ?
ಹೌದಾ? ಈಗ ಕರೆಕ್ಟಾಗಿದೆ, ಸೂಪರ್ ಆಗಿದೆ.
ಇದು ಕರೆಕ್ಟಾಗಿದೆಯಾ? ಹಂಗಾರೆ ಇನ್ನೊಂಚೂರು ಬೇಕಾಗ್ಬೋದು. ಹೆಂಗೆ ಉಪ್ಪುಗೆ ಹಾಕ್ತಿ, ಇದಕ್ಕೆ ಹಾಕ್ತೀವಲ್ಲ, ಉಪ್ಪಾಗ್ಬಿಡುತ್ತಾ?
ಹಾಂ, ಟೇಸ್ಟಾಗಿ ಬಿಡೋದು ಬೇಡ. ಹ್ಞೂ ಮಾಡ್ತಾರೆ, ತಿಂತಾರೆ, ಹಿಂಗಂತ ಹಿಂಗೆ ಅಂದ್ಬಿಡು ಹಿಂಗೆ ಅಷ್ಟು ಅಂತಾನಲ್ಲ ಚಂದ್ರು.
ಇದು ಬರೋಣ ಹೆಂಗೆ ಅಂತ
ಹ್ಞೂ ನಾನು ಚಂದ್ರು ಮಾಡ್ತೀನಲ್ಲ ಅವಾಗ.
ಸಾಕಲ್ವ ಬರೋಣ ಹಿಂಗೆ
ಹ್ಞೂ ಸಾಕು ಸಾಕು, ಜಾಸ್ತಿ. ಹೌದು ಹೌದು, ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿರ್ತದೆ.
ಹಾಕ್ಬೇಕು, ಚೆನ್ನಾಗಿರುತ್ತೆ. ಅದ್ರ ಬದಲು ನಾವು ಯಾಕೆ ಹಾಕ್ಬೇಕು? ತುಪ್ಪನೇ ಹಾಕೋಣಲ್ವ ನಾನೇ?
ಏನೋ ಮಾಡು ನೋಡು. ಇದು ಅದೇನೋ ಚಿಪ್ಸ್ ಐತೆ, ಚಿಪ್ಸ್ ಮಿಕ್ಸ್ ಮಾಡು.
ಆ ವ್ಲಾಗ್ ಆನ್ ಮಾಡು. ನನ್ನ ತುಪ್ಪ ಇದೆಲ್ಲ ನಾನು ನಾನು ಕೊಡ್ತೀನಿ ಕಂಟೆಂಟ್.
ಹ್ಞೂ.
ಬಿಸಿ ಮಾಡ್ಬೇಕು ಅದನ್ನ, ತುಪ್ಪ ಬಿಸಿ ಮಾಡಬೇಕು.
ಹಾಕಲ್ವ ಥರ
ಏನ?
ಮೊದಲಿಂದ ಚುರುಮುರಿ ಮಾಡೋದು ಹೆಂಗೆ ಅಂತ
ಹ್ಞೂ, ಆನ್ ಮಾಡಿದ್ದೀನಿ.
ಈಗ ಹೇಳ್ಬೇಕಾ ನಾನು?
ಹ್ಞೂ, ಹೇಳ್ಬೇಕೀಗ.
ಕಾವ್ಯ ಚಿಪ್ಸು
ಚೂರು ಚಿಪ್ಸು.
ಯಾವ ಚಿಪ್ಸು?
ಚೆನ್ನಾಗಿರ್ತದೆ ಇದು ಎಲ್ಲ. ಅದು ಖಾರನೇ ಅಲ್ವಾ ಅದನ್ನು?
ಅಲ್ಲಿ.
ಇಲ್ಲಾಂದ್ರೆ ಇದು ಕುರ್ಕುರೆ ಚಿಪ್ಸು ಎಲ್ಲ ಮಿಕ್ಸ್ ಮಾಡು, ಮಿಕ್ಸ್ಚರ್ ಸೂಪರ್ ಆಗಿರ್ತದೆ. ಸಾಂಬಾರು ಇದ್ರೆ ಸಾಂಬಾರು ಹಾಕು, ಪಾನಿಪುರಿ ಆಗುತ್ತೆ, ಮಸಾಲೆ ಪುರಿ, ಪಾನಿಪುರಿ.
ಇವಾಗ ನಾನು ಹೇಳ, ನಾನು ಇವಾಗ ಇವತ್ತು ಚುರುಮುರಿ ಮಾಡ್ತಾ ಇದ್ದೀನಿ.
ಹಾಂ.
ಚುರುಮುರಿಗೆ ಏನೇನು ಬೇಕಂತ ಅಂದರೆ ಈರುಳ್ಳಿ, ಟೊಮೊಟೊ, ಎರಡು ಈರುಳ್ಳಿ, ಒಂದು ಟೊಮೊಟೊ, ಒಂದು ಟೊಮೊಟೊ ತಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನೆಕ್ಸ್ಟು ಕಡಲೆ ಬೀಜ ತಗೊಂಡು ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಎಷ್ಟು ಬೇಕಷ್ಟು ನೋಡ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಅದ್ರ ಮೇಲ್ಗಡೆ ಎಲ್ಲ ತೆಗೆದು ನಾನು ಇಟ್ಕೊಂಡಿದ್ದೆ. ನೆಕ್ಸ್ಟ್ ಈರುಳ್ಳಿ, ಟೊಮೊಟೊ ಎಲ್ಲನ ಹಾಕಿ ಉಪ್ಪು ಮತ್ತು ಖಾರ ಎಷ್ಟೆಷ್ಟು ಬೇಕು ಸಾರಿ ಹಾಕ್ಕೊಂಡು ಅದನ್ನು ನಾವು ಫುಲ್ ಮಿಕ್ಸ್ ಮಾಡ್ಕೊತೀವಿ. ಮಿಕ್ಸ್ ಮಾಡ್ಕೊಂಡು ನಾನು ಕಡಲೆಪುರಿ ಹಾಕ್ತೆ. ಈಗ ಸ್ವಲ್ಪ ಎಣ್ಣೆ ಸ್ವಲ್ಪ ಚೆನ್ನಾಗಿರುತ್ತೆ, ಡ್ರೈ ಡ್ರೈ ಥರ ಬೇಡ ಅಂತ ಅಂದ್ಬಿಟ್ಟು ನಾನು ತುಪ್ಪ ಹಾಕೋತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಮಾಡಿರೋ ತುಪ್ಪ ಇದು. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇಟ್ಕೊಂಡಿದ್ದು ಅದನ್ನು ಫುಲ್ ಮಿಕ್ಸ್ ಮಾಡ್ತೀನಿ. ಇವಾಗ ಚೆನ್ನಾಗಿರುತ್ತೆ, ಡ್ರೈ ಡ್ರೈ ಥರ ಇರಲ್ಲ, ಸ್ಮೂತಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಹಾಕಿದ್ದೀನಿ. ಇವಾಗ ಎಲ್ಲನೂ ಹಾಕಿ ಅದು ಮಿಕ್ಸ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಲಾಸ್ಟಲ್ಲಿ ನಾನು ಕಡಲೆ ಬೀಜ ಹುರ್ಕೊಂಡಿದ್ನಲ್ಲ, ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಅದನ್ನ ಇವಾಗ ಹಾಕ್ಕೊಂಡ್ರೆ ಫಿನಿಶ್. ಇವಾಗ ಆಗಿದೆ. ಅದನ್ನು ಫುಲ್ ಕಲ್ ಮಾಡಕ್ಕೆ ಬರೋದೇ ಇದೊಂದು. ನನಗೇನು ಮಾಡೋಕ್ಕಲ್ಲ ಸೀರಿಯಸ್ಲಿ. ಅಂದರೆ ಮಾಡ್ತೀನಿ ಚಿತ್ರಾನ್ನ. ನಂಗೆ ಒಂದು ದಿನ ಮಮ್ಮಿ ಇರಲಿಲ್ಲ, ಅವಾಗ ನಾನು ಟೊಮೊಟೊ ಸರಿ ಅಲ್ಲ ಹುಣ್ಸೆಹಣ್ಣು ಚಿತ್ರಾನ್ನ ಅಂತ ಸಖತ್ತಾಗಿ ಮಾಡಿದೆ. ನನ್ನ ತಮ್ಮಂಗೆ ಸಖತ್ ಇಷ್ಟ ಆಯ್ತದು. ಅದು ಮಾಡ್ತೀನಿ. ಅದು ಬಿಟ್ಟರೆ ಇನ್ನೂ ಏನೂ ಕಲ್ತಿಲ್ಲ, ಕಲಿಬೇಕು ಅನ್ಕೊಂಡಿದ್ದೀನಿ, ಇನ್ನೂ ಕಲ್ತಿಲ್ಲ. ಸಾಕು.
ಹೆಂಗೈತೆ ರೀ?
ಸಾಕಾ? ಸಾಕು ಬಿಡು.